ನಮಸ್ಕಾರ. ಈ ಹನ್ನೆರಡು ಜ್ಯೋತಿರ್ಲಿಂಗಗಳು ಬೆಂಗಳೂರಿನ ಕಗ್ಗದಾಸಪುರ ಮೇನ್ ರೋಡಲ್ಲಿ ಬರುವ ಭುವನೇಶ್ವರಿ ನಗರದಲ್ಲಿ ಶಿವಭುವನೇಶ್ವರಿ ದೇವಸ್ಥಾನದಲ್ಲಿ ನಾವು ನೋಡಬಹುದು. ಈ ಹನ್ನೆರಡು ಜ್ಯೋತಿರ್ಲಿಂಗಗಳು ಹನ್ನೆರಡು ಎರಡು ಎರಡು ಸಾವಿರದ ಹದಿನೆಂಟರಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನಾವು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನೋಡಬಹುದು. ಮಹಾಶಿವರಾತ್ರಿಯು ಬಹುಳ ಚತುರ್ದಶಿಯಂದು ಆಚರಣೆ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಈ Shivaratri ಹಬ್ಬನ ಬರುತ್ತೆ. ಇಡೀ ದಿನ ನಾವುಗಳು ಉಪವಾಸ ಮಾಡಿ ರಾತ್ರಿ ಜಾಗರಣೆಗಳನ್ನು ಮಾಡುವ ಮೂಲಕ ಈ Shivaratri ಹಬ್ಬವನ್ನು ಆಚರಣೆ ಮಾಡ್ತೇವೆ. ಮಹಾಶಿವರಾತ್ರಿ ಆಚರಣೆಗೆ ಅನೇಕ ಕಥೆಗಳಿವೆ. ಶಿವನ ಪಾರ್ವತಿ ದೇವಿಯನ್ನು ವಿವಾಹವಾದ ದಿನದಂದು Shivaratri ಎಂದು ಹೇಳಲಾಗುತ್ತೆ. ಅಲ್ಲದೆ ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾಗುತ್ತೆ. ಅದನ್ನು ಶಿವ ಕುಡಿದ. ಈ ವಿಷವನ್ನು ಗಂಟಲಿಂದ ಕೆಳಗಿಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದಳು ಎನ್ನುತ್ತದೆ ಶಿವಪುರಾಣ. ಮತ್ತೊಂದೇನೆಂದರೆ, ಭಗೀರಥನ ತಪಸ್ಸಿಗೆ ಮೆಚ್ಚಿ ಭಗವಂತನು ಗಂಗೆಯನ್ನು ಭೂಮಿಗೆ ಹರಿಬಿಟ್ಟಿದ್ದು ಇದೇ ದಿನ ಎಂದು ಹೇಳಲಾಗತ್ತೆ. ಮತ್ತಿನ್ನೊಂದೇನೆಂದರೆ, ಮಾಘ ಬಹುಳ ಚತುರ್ದಶಿಯ ರಾತ್ರಿಯೇ ಶಿವ ಪಾರ್ವತಿಯನ್ನು ವರಿಸಿದ್ದನಂತೆ. ಹೀಗಾಗಿ ಅಂದು ದೇವಾನುದೇವತೆಗಳೆಲ್ಲರೂ ಜಾಗರಣೆ ಮಾಡಿ ಗಿರಿಜಾ ಕಲ್ಯಾಣ ವೀಕ್ಷಿಸಿದರಂತೆ, ಶಿವಪಾರ್ವತಿಯರನ್ನು ಪೂಜಿಸಿದರಂತೆ. ಹೀಗಾಗಿ ಜಾಗರಣೆಯ ಪದ್ಧತಿ ಆಚರಣೆಯಲ್ಲಿ ಬಂದಿದೆ ಎನ್ನಲಾಗುತ್ತೆ. ಹೀಗೆ ಸುಮಾರು ಕಥೆ ಪುರಾಣಗಳಲ್ಲಿ ವಿಧ ವಿಧವಾದ ಕಥೆಗಳನ್ನು ಹೇಳಲಾಗತ್ತೆ ಈ Shivaratri ಹಬ್ಬದ ವಿಶೇಷತೆ. ಇಲ್ಲಿ ನೋಡ್ಬೋದು ನೀವು, ದೇವಸ್ಥಾನದ ಒಳಗಡೆ ಈ ಥರ ಇದೆ. ಎದುರುಗಡೆ ಶಿವಲಿಂಗ ಇದೆ, ಬಲಗಡೆ ಗಣೇಶ, ಎಡಗಡೆ ಭುವನೇಶ್ವರಿ ದೇವಿ ಇಲ್ಲಿ ನಾವು ಕಾಣಬಹುದು. ನೋಡಿ, ಇಲ್ಲಿ ಅರಳಿ ಮರ ಇದೆ. ಇಲ್ಲಿ ಅರಳಿ ಮರಕ್ಕೆ ಕೂಡ ಪೂಜೆ ಮಾಡ್ತಾರೆ. ಹೊರಗಡೆಯಿಂದ ನೋಡಿದ್ರೆ ದೇವಸ್ಥಾನ ಈ ಥರ ಕಾಣಿಸುತ್ತೆ. ಇಲ್ಲಿ ದೊಡ್ಡದಾದ ಶಿವನ ಮೂರ್ತಿ ಕೂಡ ನೀವು ನೋಡಬಹುದು. ಇಲ್ಲಿ ನಾಗದೇವತೆಗಳ ದರ್ಶನ ಕೂಡ ಮಾಡಬಹುದು. ನೋಡಿ, ಹೊರಗಡೆಯಿಂದ ನೋಡಿದ್ರೆ ದೇವಸ್ಥಾನ ಈ ಥರ ಕಾಣಿಸುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.